ಸರ್, ಕಾಂತಾರ 2 ಟೀಸರಲ್ಲಿ ನಮ್ಮ ಏನು ಮೈ ರೋಮಾಂಚನಗೊಳಿಸುವಂಥ ಟೀಸರ್. ಸೊ ಅದರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಪ್ರೇಕ್ಷಕರು?
ನೀವೇನು ಕಾಂತಾರ ಮೊದಲನೇ ಭಾಗ ನಾವೀಗ ಏನು ನೋಡಿದ್ದೀವಿ, ಇದು ಪ್ರೀಕ್ವಲ್, ಇದೇ ಮೊದಲನೇ ಭಾಗ ಅಂತ ಹೇಳ್ಬೋದು. ಈಗ ಮಾಡ್ತಾ ಇರುವಂಥ ಶೂಟಿಂಗ್ ನಡೀತಾ ಇರುವಂಥದ್ದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಅದೇ ಥೀಮಲ್ಲಿರುತ್ತೆ, ಅದೇ ಕಲರ್ ಇರುತ್ತೆ. ಇನ್ನೂ ನಾವು ಅದು ನೀವು ರಿಷಬ್ ಹತ್ರನೇ ಒಂದು ಸಲ ಕೇಳಿದ್ರೆ ಚೆನ್ನಾಗಿರುತ್ತೆ, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ.
ಸರ್, ಕೊನೆಯ 20 ನಿಮಿಷ ಅಂತ ಹೇಳಿದರೆ, ಆ ಕೊನೆಯ 20 ನಿಮಿಷದಲ್ಲಿ ನಿಮಗೆ ಮನಸ್ಸಲ್ಲಿ ಈಗ ಉಳಿದಿರುವಂಥ ಯಾವುದೋ ಒಂದು ದೃಶ್ಯದ ಬಗ್ಗೆ ಹೇಳೋದಾದ್ರೆ, ಈ ಮೂಮೆಂಟಲ್ಲಿ ನಾನು ನಿಮಗೆ full.
Rishabh last 10 last week ಇದು ಕ್ಲೈಮ್ಯಾಕ್ಸ್, ಅದೇ ನಮಗೆ ತುಂಬ ಉತ್ಸಾಹ.
ಓಕೆ ಸರ್, KGF ಕೂಡ ಅಷ್ಟೇ, ಕನ್ನಡದ ಮತ್ತೊಂದು blockbuster movie. So Yash ಅವರು ಕೂಡ ಮುಂದಿನ ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ. ಸೊ KGF ಬಗ್ಗೆ ಹೇಳೋದಾದ್ರೆ?
KGF Yash and Prashanth both direction Prashanth ಅವ್ರದಂಥ ಒಂದು ಕನಸು ಇಟ್ಕೊಂಡು ಏನು ಮಾಡಿದ್ರು, ಅದಕ್ಕೆ ಯಶ್ ನಟನೆನ ಹಾಗೆ ಮಾಡಿ ತೋರಿಸಿದ್ದಾರೆ. Art director means stunt choreographer ಮಾಡಿದ್ದಾರೆ ಅಂಬುವರಿಗೂ ಈಗ ಅವ್ರಿಗೆ ಸಿಕ್ಕಿದೆ ಆ್ಯಕ್ಷನ್ ಬ್ಲಾಕ್, ಅವರಿಗೆ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ.
ಹ್ಞೂ ಹ್ಞೂ
Because of ಅವ್ರು ಮಾಡಿಸಿರುವಂಥದ್ದನ್ನ ಯಶ್ ಮಾಡಿದ್ದಾರೆ. ಯಶ್ ಅದರಲ್ಲಿ ಆ್ಯಕ್ಷನ್ ಹೆಂಗೆ ಅಂತ ತೋರಿಸ್ಕೊಟ್ಟಿರೋದು ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಯಾವ ಥರ ಮೂಡ್ ಬಂತು KGF ಅಂತ.
ಹ್ಞೂ
ಇದು ಒಂದು ರೀತಿಲಿ ಪ್ರಶಾಂತ್ ಮತ್ತು ಯಶ್ ಇಬ್ಬರಿಗೂ ಸೇರಬೇಕಾಗಿರುವಂಥದ್ದು. ಅದನ್ನು ಅವರಿಬ್ಬರು ಆ ಟೈಮಲ್ಲಿ ಕೆಲಸ ಮಾಡಿರುವಂಥದ್ದು, ಅವರು ಡಿಸ್ಕಸ್ ಮಾಡಿ ಪ್ರತಿಯೊಂದು ಸೀನ್ಗಳನ್ನ ಯಾವ ಥರ ಮಾಡಬೇಕು ಅಂತ ಹೊರಟಿದ್ರು, ಆ್ಯಕ್ಷನ್ ಸೀನ್ಗಳನ್ನ ಅದೇ ರೀತಿ ಮೂಡ್ ಬಂದಿದೆ. ಆ ಮೂಡ್ ಬಂದಿರೋದಕ್ಕೆ ಇವತ್ತು ಕರೆಕ್ಟಾಗಿ ನಮಗೆ ಆ ಅವಾರ್ಡ್ ಸಿಕ್ಕಿದೆ.
Sir, Kantara divine cinema, KGF roaring movie. So Kantara ಮತ್ತು KGF ಇಬ್ಬರು ನಾಯಕ ನಟರನ್ನ ಹೊಂಬಾಳೆ ಬ್ಯಾನರಲ್ಲಿ ನೋಡ್ಬೋದಾ ನಾವು ಮುಂದಿನ ದಿನಗಳಲ್ಲಿ ಒಂದು ಹೊಸ ಚಿತ್ರದೊಂದಿಗೆ?
ಅದು ನನ್ನ ಕೈಲಿಲ್ಲ, ಆ ಹೀರೋಗಳಿಗೆ ಸಂಬಂಧಪಟ್ಟಿದ್ದು, ಯಶ್ ಮತ್ತು ರಿಷಬ್ ಅವ್ರಿಗೆ ಸಂಬಂಧಪಟ್ಟಿರೋ ವಿಷಯಗಳು. ನಾನು ಒಬ್ಬ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿ ನಮ್ಗೆ ಆಸೆ ಇರುತ್ತೆ, ಬಟ್ ನೀವು ಹೇಳ್ದಂಗೆ, ಬಟ್ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಹೇಗಾಗುತ್ತೆ.
ನೀವು ಓಕೆನಾ ಸರ್, ಅವರಿಬ್ಬರು ಒಟ್ಟಿಗೆ ನಟನೆ ಮಾಡ್ತಾರೆ ಅಂದರೆ?
ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಕ್ವಶನ್ ನಾವು ಆನ್ಸರ್ ಕೊಡಲಿಕ್ಕಾಗಲ್ಲ.
ಅಲ್ಲ ಸರ್, ಒಂದು ವೇಳೆ ಅವ್ರು ಸಿದ್ಧರಿದ್ದರೆ ನೀವು ಮಾಡ್ಲಿಕ್ಕೆ ರೆಡಿನಾ ಸರ್?
ನಾವೆಲ್ಲದಕ್ಕೂ ರೆಡಿ ಇರ್ತೀವಿ.
ಸರ್, ಇದು ಈ ಒಂದು ಪ್ರಶಸ್ತಿಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಹುರುಪು ಮತ್ತು ಹುಮ್ಮಸ್ಸನ್ನು ಕೊಡ್ತಿದೆ. ಸೊ ಏನು ಹೇಳ್ತೀರಾ ಸರ್? ಚಿತ್ರರಂಗ ಒಂದು ಕಡೆಯಿಂದಾಗಿ OTTಗಳ ಹಾವಳಿಯಿಂದ
ಖಂಡಿತ ಖಂಡಿತ ಇದೊಂದು ಉತ್ಸವ ಇರ್ಬೋದು, ಮತ್ತು ಒಂದು ಪ್ರೋತ್ಸಾಹ ಇರ್ಬೋದು. ಖಂಡಿತ ಒಂದು ಒಳ್ಳೆ ಮೂವ್ಮೆಂಟ್ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಒಂದು ಟೈಮಲ್ಲಿ ತುಂಬ ಒಂದು 2 years 1 year back ತುಂಬ ಚೆನ್ನಾಗಿ ಇಂಡಸ್ಟ್ರಿ ಚೆನ್ನಾಗಿತ್ತು. ಇವಾಗ ಏನೋ ಸ್ವಲ್ಪ ಡೌನ್ ಆಗಿದೆ.
ಹ್ಞೂ
ಖಂಡಿತ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ತುಂಬ ಒಳ್ಳೆ ದಿನಗಳು ನಮ್ಮ ಚಿತ್ರರಂಗಕ್ಕೆ ಬರುತ್ತೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಫಿಲಿಮ್ಗಳಂತೂ ಬಂದೇ ಬರ್ತವೆ.
ಸರ್, KGF 3 ಇದ್ರ ಬಗ್ಗೆ.
KGF 3 ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ. ಅದಕ್ಕೆಲ್ಲ ಟೈಮ್, ಸಿಚುವೇಶನ್, ಎಷ್ಟು ಟೈಮು, ಪ್ರಶಾಂತ್ ಟೈಮ್ ಎಲ್ಲ ನೋಡಿ, ನಮ್ಮ ಟೈಮ್ ಎಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಖಂಡಿತ ಆಗುತ್ತೆ.